Reka nze.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಬೆಳಿಗ್ಗೆ ಟೈಮ್ ಆರು ಗಂಟೆ ಆಗಿ ಒಂದು ಇಪ್ಪತ್ತು ನಿಮಿಷ ಆಗಿರ್ಬೇಕ್ರಿ. ನಾನು ಐದುವರೆಗೇ ಎದ್ದಿದ್ದೆ. ಎದ್ದು ಯೋಗ ಎಲ್ಲ ಮುಗಿಸ್ಬಿಟ್ಟು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ನಿನ್ನೆ ಸಂಜೆ ಮುಂದಾಗ ಅಡುಗೆ ಮನೆಗೆ ಬಂದಿದ್ದಿಲ್ಲ, ಅಂದ್ರೆ ಹೊರಗಡೆ ಹೋಗಿದ್ದೀವಲ್ಲ, ಹಾಗಾಗಿ ಅಲ್ಲೇ ಪ್ರಸಾದ ಮಾಡಿ ಬಂದಿದ್ವಿ. ಬಂದ ಕೂಡಲೇ ಸ್ವಲ್ಪ ಹೊತ್ತು ಕುಂತು ಮನ್ಕೊಂಬಿಟ್ಟೆ. ಅಡುಗೆ ಮಾಡಿ ಇಟ್ಟಿದ್ದು ಅಂದ್ರೆ ಮಧ್ಯಾಹ್ನ ಊಟ ಮಾಡಿ ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಸ್ವಚ್ಛ ಮಾಡಿ ಹೋಗಿದ್ದೆ ರೀ. ಆದರೆ ಹೋಳ್ಗೆ ಮತ್ತು ಅನ್ನ ಎಲ್ಲ ಹಂಗೆ ಮಿಕ್ಕೈತಿ. ಅಂದ್ರೆ ಸಂಜೆ ಮುಂದೆ ಆ ಕಡೆ ಹೋಗಿದ್ದೀವಲ್ಲ, ಹಾಗಾಗಿ ಇನ್ನು ಎಲ್ಲ ತೆಗೆದಿಟ್ಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಸ್ವಲ್ಪ ಉದ್ದಿನ ಬೇಳೆ ನೆನೆಸ್ಬೇಕಂತ ಹೇಳಿ ಇವತ್ತು ನಾಷ್ಟಕ್ಕಿದ್ರೆ ದಿಢೀರಾಗಿ ರವಾ ಇಡ್ಲಿ ಮತ್ತು ವಡ ಮಾಡೋಣ ಅಂತೇಳಿ ವಡ ರೆಸಿಪಿನೂ ಮತ್ತು ಇಡ್ಲಿ ರೆಸಿಪಿನೂ ಶೇರ್ ಮಾಡ್ಕೊತೀನಿ ನಿಮ್ಮ ಸಂಗಟ. ನಿಮಗೂ ಇಷ್ಟ ಆಗಿದ್ರೆ ನೀವು ಖಂಡಿತ ಟ್ರೈ ಮಾಡಿರಿ. ಭಾಳ ಮಸ್ತ್ ಸಿಂಪಲ್ಲಾಗಿ ಒಂದು ತಾಸು ಒಳಗಡೆ ಎಲ್ಲ ರೆಡಿ ಮಾಡಿಬಿಡ್ಬೋದು. ಸಂಡೇ ಸ್ಪೆಷಲ್ ಇದ್ದಾಗ, ಅಂದ್ರೆ ಸಂಡೇ ಇದ್ದಾಗ ಈ ರೀತಿ ಸ್ಪೆಷಲಾಗಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗ್ತೈತ್ರಿ. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದು. ಈಗಿದ್ರೆ ನಾನು ಅದನ್ನೇ ರೆಡಿ ಮಾಡ್ಬೇಕಂತ ಅಂದ್ರೆ ಉದ್ದಿನ ಬೇಳೆ ಸ್ವಲ್ಪ ಒಂದು ತಾಸು ಮೊದಲೇ ನೆನೆಸಿಡ್ಬೇಕಾಗುತ್ತೆ ರೀ. ಅದಕ್ಕಾಗಿ ಫಸ್ಟಿಗೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಉದ್ದಿನ ಬೇಳೆ ನೆನ್ಸಾಕಿ ಇಟ್ಬಿಟ್ರೆ ಆಯ್ತಂತ. ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೆ ನೆನೆಸಿಟ್ಬಿಟ್ರೆ ಜಲ್ದಿ ನೆನಿತಾವ್ರಿ. ಅದಕ್ಕಾಗಿ ಸ್ವಲ್ಪ ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಜಸ್ಟ್ ಉಗುರು ಬೆಚ್ಚಗೆ ಆಗಬೇಕು, ಜಾಸ್ತಿ ಬಿಸಿ ಏನು ಆಗೋದು ಅವಶ್ಯಕತೆ ಇಲ್ಲ. ಜಸ್ಟ್ ಉಗುರು ಬೆಚ್ಚಗೆ ಆಗ್ಬಿಟ್ರೆ ನಡೆಯುತ್ತೆ ರೀ. ಉದ್ದಿನಬೇಳೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೆನ್ಸಾಕ ಹಾಕಿದ್ರೆ ಆಯಿತು. ಈಗಿದ್ರೆ ಉದ್ದಿನಬೇಳೆ ನೆನ್ಸಾಕೆ ಇಟ್ಬಿಟ್ಟು ನಾನು ಜಳಕ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಫಸ್ಟಿಗೆ ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ರೆ ಆಯಿತು. ಹೀಗಿದ್ರೆ ಕಷಾಯನೂ ಕುಡಿದ್ಬಿಟ್ಟು ಇನ್ನು ಫಸ್ಟಿಗಿದ್ರೆ ರವಾ ಇಡ್ಲಿ ಮಾಡ್ಬೇಕಂದ್ರೆ ಅದು ರವಾನ ಹುರಿದ್ಬಿಟ್ಟು ನೆನ್ಸಾಕಿಡ್ಬೇಕಲ್ರಿ ಒಂದು ಹದಿನೈದು ನಿಮಿಷ. ಹಾಗಾಗಿ ಫಸ್ಟಿಗೆ ರವಾನ ಹುರ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ ರವಾ ಇಡ್ಲಿ ಹೆಂಗೆ ಮಾಡೋದಂತೇಳಿ. ಅಂದ್ರೆ ನಾವು ಏನು ಬಾಂಬೆ ರವಾ ಅಂತೀವಲ್ರಿ, ಉಪ್ಪಿಟ್ಟು ರವಾ, ಅದನ್ನ ಯೂಸ್ ಮಾಡಿಬಿಟ್ಟನೆ ಇಡ್ಲಿ ಮಾಡೋದು ಭಾಳ ಮಸ್ತ್ ಬರ್ತಾವ್ರಿ. ರವಾ ಇಡ್ಲಿ ಮಾಡಕ್ರಿ ಫಸ್ಟಿಗೆ ರವಾನ ಹುರ್ಕೋಬೇಕಾಗುತ್ತೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಉದ್ದಿನಬೇಳೆ, ಕಡಲೆಬೇಳೆ, ಸಾಸ್ಬಿ, ಜೀರಿಗೆ ಹಾಕಿ ಸ್ವಲ್ಪ ಹುರ್ಕೊಂಬಿಟ್ಟು ಆಮೇಲೆ ಒಂದು ಮೆಣಸಿನ್ಕಾಯಿನ ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ಬೇಕ್ರಿ. ಖಾರ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿನೂ ಮೆಣಸಿನ್ಕಾಯಿ ಹಾಕ್ಬೋದು. ಮತ್ತು ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ. ಎಲ್ಲ ಹುರ್ಕೊಂಬಿಟ್ಟು ಆಮೇಲೆ ನಾವು ಎಷ್ಟು ಇಡ್ಲಿ ಮಾಡ್ಕೊತೀವಲ್ರಿ ಅಷ್ಟು ರವಾನ ತೊಗೋಬೇಕಾಗುತ್ತೆ. ರವಾನ ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕಾಗುತ್ತೆ. ಒಂದು ಮೂರಿಂದ ನಾಲ್ಕು ನಿಮಿಷ ಸ್ವಲ್ಪ ಕೆಂಪಾಗೋ ಮಟ್ಟನೇ ಹುರ್ಕೋಬೇಕು.
ಕೈ ಆಡಿಸ್ತಾ ಇದೇ ರೀತಿ ಹುರ್ಕೊಂಡ್ಬಿಟ್ಟು ಅದನ್ನ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ತಣ್ಣಗಾದ್ಮೇಲೆ ಅದು ಕಲ್ಸಿಡಾಕೆ ಬರುತ್ತೆ. ಅಂದ್ರೆ ಬಿಸಿ ಇದ್ದಾಗ ಕಲ್ಸಕ್ಕೆ ಹೋಗಬಾರ್ದು, ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಆ ಕಡೆ ಅದು ಹುರಿದ್ಬಿಟ್ಟು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಇನ್ನು ಉದ್ದಿನಬೇಳೆ ಅಷ್ಟೇ ರುಬ್ಕೊಂಡ್ಬಿಡ್ತೀನಿ ರೀ. ಉದ್ದಿನಬೇಳೆ ನೆನ್ಸಾಕೆ ಇಟ್ಟಿದ್ದೆ ಅಂದರೆ ಒಂದು ಸಲ ತೊಳೆದ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಬೇಕಾಗುತ್ತೆ. ಹಾಕಿ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಕೋಬೇಕಾಗುತ್ತೆ ರೀ. ಆದಷ್ಟು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ನೈಸಾಗಿ ರುಬ್ಕೋಬೇಕು. ಆವಾಗ ಏನೈತಿಲ್ಲ ವಡ ಸಾಫ್ಟಾಗಿ ಬರ್ತಾವೆ. ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೋಬೇಕ್ರಿ, ಭಾಳ ಸಲ ಮಾಡ್ಕೊಳಕ್ಕೆ ಹೋಗಬಾರ್ದು. ಮಿಕ್ಸರ್ದಾಗ ರುಬ್ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕಾಗುತ್ತೆ. ಅಂದರೆ ಗ್ರೈಂಡರ್ದಾಗ ರುಬ್ಬೋರಾದ್ರೆ ಅಷ್ಟೊಂದೇ ನೀರು ಬೇಕಾಗಿಲ್ಲ. ಆದರೆ ಮಿಕ್ಸರ್ದಾಗ ಸ್ವಲ್ಪ ನೀರು ಹಾಕಿಬಿಟ್ರೆ ಅದು ಸಣ್ಣಗಾಗುತ್ತೆ ರೀ. ಹಾಗಾಗಿ ಅದಕ್ಕೆ ರುಬ್ಕೋಬೇಕು. ಆಮೇಲೆ ಸ್ವಲ್ಪ ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತೀನಿ. ಆವಾಗ ವಡ ಮಸ್ತಾಗಿ ಬರ್ತಾವೆ ರೀ. ಕೆಲವೊಬ್ಬರು ಆ್ಯಡ್ ಮಾಡ್ತಾರೆ, ಕೆಲವೊಬ್ಬರು ಆ್ಯಡ್ ಮಾಡೋಂಗಿಲ್ಲ. ಆದರೆ ಈ ರೀತಿ ಮಾಡಿದಾಗ ಏನೈತಿಲ್ಲ ವಡ ಸಖತ್ತಾಗಿನೂ ಬರ್ತಾವೆ, ಕ್ರಿಸ್ಪಿಯಾಗಿನೂ ಬರ್ತಾವೆ ರೀ. ಈಗ ಅದನ್ನ ಎಲ್ಲ ಸಣ್ಣಗೆ ರುಬ್ಬಿಟ್ಟು ಸೈಡಿಗೆ ಎತ್ತಿ ಇಟ್ಟಿದ್ದೀನಿ. ಇದನ್ನ ರವೆ ಹುರಿದು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಒಂದು ಸಣ್ಣ ಬಟ್ಲಷ್ಟು ಮೊಸರು ಹಾಕಬೇಕಾಗುತ್ತೆ. ಅಂದ್ರೆ ಒಂದು ಐದರಿಂದ ಆರು ಚಮಚದಷ್ಟು ಮೊಸರು ಹಾಕಿ ಕಲಿಸ್ಕೋಬೇಕ್ರಿ. ರವೆ ಎಷ್ಟು ತೊಗೊತೀವಲ್ರಿ ಅಷ್ಟು ನೋಡ್ಕೊಂಬಿಟ್ಟು ಮೊಸರು ಹಾಕಬೇಕು. ಜಾಸ್ತಿ ಏನು ಹಾಕೋದು ಅವಶ್ಯಕತೆ ಇಲ್ಲ. ಅಂದ್ರೆ ಒಂದು ಗ್ಲಾಸ್ ರವೆ ತೊಗೊಂಡಿದ್ರೆ ಅದಕ್ಕೊಂದು ಗ್ಲಾ ಕಾಲು ಗ್ಲಾಸಷ್ಟು ಮೊಸರು ಹಾಕಿದ್ರೆ ಸಾಕಾಗುತ್ತೆ ರೀ. ಮೊಸರು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಈ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ ರೀ. ಫಸ್ಟಿಗೆ ಸ್ವಲ್ಪ ಗಟ್ಟಿಯಾಗೇ ಕಲಸಿಡಬೇಕು. ಮತ್ತು ಒಂದು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ಬೇಕಂದ್ರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳಕ್ಕೆ ಬರುತ್ತೆ. ಈ ಹದಕ್ಕೆ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಡ್ಗೆ ಸೋಡಾನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಡಬೇಕಾಗುತ್ತೆ. ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋಕೆ ಇಡಬೇಕು. ಅಂದ್ರೆ ಅದು ರವೆ ಎಲ್ಲ ಮೆತ್ತಗಾಗಬೇಕಲ್ರಿ, ಅದಕ್ಕಾಗಿ ಈ ಹದಕ್ಕೆ ಕಲಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಡ್ಗೆ ಸೋಡಾ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಏನೈತಿಲ್ಲ ಕ್ಯಾರೆಟ್ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತ್ರಿ. ಮನೆಯೊಳಗಿದ್ರೆ ಹಾಕಿಬಿಟ್ರೆ ಬೆಸ್ಟ್ ಅನಿಸುತ್ತೆ, ಕಲರ್ನು ಚಲೋ ಇರುತ್ತೆ, ಟೇಸ್ಟ್ನು ಚಲೋ ಇರುತ್ತೆ ರೀ. ಹಾಗಾಗಿ ಒಂದೆರಡು ಸಣ್ಣ ಕ್ಯಾರೆಟನ್ನು ತುರಿದ್ಬಿಟ್ಟು ನಾನು ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಮುಚ್ಚಿಡಾಕಂತೀನಿ ನೋಡಿರಿ. ಈಗ ಇನ್ನು ವಡ ಮಾಡೋಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಹಿಟ್ಟನ್ನು ರುಬ್ಬಿಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಅಡ್ಗೆ ಸೋಡಾ ಹಾಕಿದ್ನಿ. ಉಪ್ಪು ರುಬ್ಬಂದಾಗನ ಹಾಕಿದ್ದೆ ಅಲ್ರಿ, ಉಪ್ಪೇನು ಹಾಕಕ್ಕೆ ಹೋಗಿಲ್ಲ. ಸ್ವಲ್ಪ ಅಡ್ಗೆ ಸೋಡಾ ಮತ್ತು ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ ರೀ. ಒಂದೆರಡು ಮೆಣಸಿನ್ಕಾಯಿನೂ ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊಬ್ಬರಿನೂ ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕಬೇಕ್ರಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಂದೆರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಬೇಕ್ರಿ. ಅಂದ್ರೆ ಸ್ವಲ್ಪ ಗಟ್ಟಿ ಬರಬೇಕಲ್ಲ, ಎಷ್ಟು ಉದ್ದಿನಬೇಳೆ ತೊಗೊಂಡಿರ್ತೀವಲ್ಲ ನೋಡ್ಕೊಂಬಿಟ್ಟು ನಾನಿಲ್ಲಿ ಒಂದೆರಡು ದೊಡ್ಡ ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಚಲೋತ್ನಾಗಿ ಮಿಕ್ಸ್ ಮಾಡಬೇಕ್ರಿ. ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ತೊಗೊಂಬಿಟ್ಟು ಮೇಲಿನ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕ್ಬೇಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಹಾಕಿಬಿಟ್ಟು ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಇಟ್ಬಿಟ್ಟು ಆಮೇಲೆ ವಡ ಮಾಡೋಕೆ ಬರುತ್ತೆ ರೀ. ಈಗ ಇದೆಲ್ಲ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇಡ್ಲಿ ಹಿಟ್ಟು ಮತ್ತು ವಡ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಚಟ್ನಿ ಮತ್ತು ಸಾಂಬಾರು ಮಾಡಿಬಿಟ್ಟು ಆಮೇಲೆ ಒಂದು ಸೈಡ್ ಇಡ್ಲಿಗಿಟ್ಟು ಒಂದು ಸೈಡ ವಡಾನ ಮಾಡಕ್ಕೆ ಬರುತ್ತೆ ರೀ. ಅಂದ್ರೆ ಫಸ್ಟಿಗೆ ಸಾಂಬಾರು ಚಟ್ನಿ ಮಾಡಿ ಇಟ್ಬಿಟ್ರೆ ಆಯಿತು. ಇಡ್ಲಿ ಮತ್ತು ವಡ ಎರಡೂ ಬಿಸಿ ಇರ್ತಾವಲ್ರಿ, ತಿನ್ನೋಂದ ಬೆಸ್ಟ್ ಅನಿಸುತ್ತೆ. ನಾನು ಇದೇ ರೀತಿ ಮಾಡೋದು.
ಈಗಿದ್ರೆ ನಾನು ಸಾಂಬಾರನ್ನು ರೆಡಿ ಮಾಡಾಕಂತೀನಿ ರೀ. ಚಟ್ನಿನೂ ರೆಡಿ ಆಗೈತಿ. ಚಟ್ನಿ ಒಗ್ಗರಣೆ ಹಾಕಿಟ್ಟಿದ್ದೆ, ಅದನ್ನೂ ಮಿಕ್ಸ್ ಮಾಡಿಬಿಟ್ಟು ಇನ್ನು ಸಾಂಬಾರು ಮಾಡಾಕಂತೀನಿ ನೋಡಿರಿ. ಸಿಂಪಲ್ಲಾಗಿ ಉಳ್ಳಾಗಡ್ಡಿ ಟೊಮೊಟೊ ಅಷ್ಟೇ ಹಾಕ್ಬಿಟ್ಟು ಸಾಂಬಾರು ಮಾಡಾಕತ್ತಿದ್ದು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಬೇಳೆ ಎಲ್ಲ ಕುದಿಸ್ಬಿಟ್ಟು ಮಾಡೋದಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ರೀ. ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಪಟ್ಟಂತ ಆಗುತ್ತೆ ಒಂದು ಐದು ನಿಮಿಷ ಒಳಗಡೆ ರೀ. ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ಆಮೇಲೆ ಉಪ್ಪು, ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಮೇಲೆ ಒಂದು ಎರಡು ಮೂರು ಟೊಮೊಟೊ ಮತ್ತು ಸ್ವಲ್ಪ ಗೋಡಂಬಿ ಹಾಕಿಬಿಟ್ಟು ಅದನ್ನ ನೈಸಾಗಿ ಪೇಸ್ಟ್ ಮಾಡಿಬಿಟ್ಟು ಹಾಕ್ಬೇಕ್ರಿ. ಸಾಂಬಾರು ಸಖತ್ತಾಗಿ ಬರುತ್ತೆ ಮತ್ತು ರುಚಿನೂ ಭಾಳ ಮಸ್ತ್ ಇರುತ್ತೆ ರೀ. ಆಲ್ರೆಡಿ ನಾನು ಒಂದು ಸಲ ಈ ರೀತಿ ಸಾಂಬಾರು ಮಾಡೋದನ್ನು ತೋರಿಸಿದ್ದೀನಿ ರೀ. ಹಾಗಾಗಿ ಇವತ್ತು ಸಾಂಬಾರು ಮಾಡೋ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ. ಬೇಕಾದರೆ ನೆಕ್ಸ್ಟ್ ಟೈಮ್ ಈ ರೀತಿ ಸಾಂಬಾರು ಮಾಡಿದಾಗ ಶೇರ್ ಮಾಡ್ಕೊತೀನಿ ರೀ. ಈಗ ಸಾಂಬಾರು ಮತ್ತು ಚಟ್ನಿ ಎರಡು ರೆಡಿ ಮಾಡಿ ಇಟ್ಬಿಟ್ಟು ಇಡ್ಲಿ ಹಿಟ್ಟು ಅದು ರೆಡಿ ಮಾಡಿ ಇಟ್ಟಿದ್ದೆ ಆದರೆ ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ಸ್ವಲ್ಪ ನೀರು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಅದೇನು ಕಲಸಿಟ್ಟಿರ್ತೀವಲ್ಲ ರೀ ರವೆ ಹಿಟ್ಟು ಅದನ್ನ ಹಾಕಿಬಿಟ್ಟು ಬೆನ್ಸಾಕಿಡಬೇಕು. ರವೆ ಬ್ಯಾಟ್ರ ಆದಷ್ಟು ಗಟ್ಟಿನೇ ಇರ್ಬೇಕು ರೀ. ಭಾಳ ನೀರೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಡ್ಲಿಗೆ ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು, ಅಂದರೆ ಬೆಸ್ಟ್ ಆಗ್ತಾವ್ರಿ ಇಡ್ಲಿ. ಎಲ್ಲ ಪ್ಲೇಟಿಗೆ ಎಣ್ಣೆ ಹಚ್ಬಿಟ್ಟು ಈ ರೀತಿ ಇಡ್ಲಿ ಬ್ಯಾಟರ್ ಹಾಕಿಬಿಟ್ಟು ಒಂದು ಏಳರಿಂದ ಎಂಟು ನಿಮಿಷ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿ ಇಡ್ಲಿನೂ ರೆಡಿ ಆಗ್ತಾವೆ ನೋಡಿರಿ. ಸಿಂಪಲ್ಲಾಗಿ ದಿಢೀರಾಗಿ ಈ ರೀತಿ ಮಾಡಿಕೊಡ್ಬೋದು, ಟೇಸ್ಟ್ನೂ ಸಖತ್ತಾಗಿರ್ತೈತ್ರಿ. ಒಂದೇ ರೀತಿ ತಿಂದ್ಬಿಟ್ಟು ಬೇಸರ ಆದಾಗ ಈ ರೀತಿ ರವೆ ಇಡ್ಲಿ ಮಾಡಿಕೊಟ್ರೆ ರುಚಿ ಮಾತ್ರ ಮಸ್ತ್ ಇರ್ತಾವೆ ನೋಡಿರಿ. ಈಗೆಲ್ಲನೂ ಇಡ್ಲಿ ಬೆನ್ಸಾಕಿಟ್ಟಿದ್ದೀನಿ. ಇನ್ನು ವಡ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈ ರೀತಿ ಗಟ್ಟಿಯಾಗಿ ಬರುತ್ತೆ ವಡ ಮಾಡೋಕೆ ಹಿಟ್ರಿ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟನೆ ಮಾಡಬೇಕು, ಬೆಸ್ಟ್ ಆಗುತ್ತೆ. ನಾನು ಈ ರೀತಿ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರ ಅಂತೇಳಿ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದರೆ ನೀವು ಯಾವ ರೀತಿ ಮಾಡ್ತೀರಲ್ಲ ಅದೇ ರೀತಿ ನಾನು ಟ್ರೈ ಮಾಡ್ತೀನಿ, ಅದಕ್ಕಾಗಿ ಹೇಳಾಕತ್ತಿದ್ದು. ಹಾಗಾದ್ರೆ ಎಷ್ಟು ಮಸ್ತಾಗೆ ಬರ್ತಾವೆ. ಮತ್ತು ನೀವು ಹೊರಗಡೆ ಹೋಗಿ ತಿನ್ನೋಕ್ಕಿಂತ ರೀ ಮನೆಯೊಳಗೆ ಸಿಂಪಲಾಗಿ ಈ ರೀತಿ ಮಾಡಿಬಿಟ್ರೆ ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ನೋಡ್ರಿ. ಹೊರಗಡೆ ಹೋಗಿ ತಿನ್ನೋ ಮುಂದಾಗ ಜಾಸ್ತಿ ತಿನ್ನೋಕೆ ಆಗಂಗೇ ಇಲ್ಲ ರೀ. ಯಾಕಂದರೆ ಅಡ್ಗೆ ಸೋಡಾ ಭಾಳ ಹಾಕಿರ್ತಾರೆ ಮತ್ತು ಎಣ್ಣೆನೂ ಭಾಳ ದಿವಸದಿಂದ ಅದನ್ನೇ ಫ್ರೈ ಮಾಡ್ತಿರ್ತಾರಲ್ಲ, ಹಾಗಾಗಿ ಅದು ತಿನ್ನೋಕೆ ಮನಸ್ಸು ಆಗಂಗಿಲ್ಲ ರೀ. ಮತ್ತು ಒಂದು ಅಥವಾ ಎರಡು ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಮನೆಯೊಳಗೆ ಮೂರ್ನಾಲ್ಕು ತಿಂದ್ರೂ ಹೊಟ್ಟೆ ಫುಲ್ ಅನ್ಸಂಗಿಲ್ಲ ರೀ. ಯಾಕಂದರೆ ನಾವು ಸೋಡಾ ಸ್ವಲ್ಪ ಕಮ್ಮಿನೇ ಹಾಕಿರ್ತೀವಿ ಮತ್ತು ಎಣ್ಣೆನೂ ಫ್ರೆಶ್ ಇರ್ತೈತಲ್ಲ ರೀ. ಹಾಗಾಗಿ ಮನೆಯೊಳಗನ ಈ ರೀತಿ ಮಾಡ್ಕೋದು ಬೆಸ್ಟ್ ನೋಡ್ರಿ. ಒಬ್ರು ಸಿಸ್ಟ್ರ ಮೊನ್ನೆ ಮಾಡಿದಾಗ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದರು, ಅಕ್ಕ ನೆಕ್ಸ್ಟ್ ಟೈಮ್ ಮಾಡಿದಾಗ ವಡ ರೆಸಿಪಿನ ಶೇರ್ ಮಾಡ್ಕೋರಂತೇಳಿ. ಹಾಗಾಗಿ ಇವತ್ತು ವಡ ರೆಸಿಪಿನೂ ಶೇರ್ ಮಾಡ್ಕೊಂಡಿದ್ದು ಮತ್ತು ರವೆ ಇಡ್ಲಿ ರೆಸಿಪಿನೂ ಶೇರ್ ಮಾಡ್ಕೊಂಡಿದ್ದು. ನಿಮಗೂ ಇಷ್ಟ ಆಗೈತಂತ ಅನ್ಕೊತೀನಿ ರೀ. ಯಾರಿಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ನಿಮಗೆ ಇಷ್ಟ ಆಗೈತಂತ ನನಗೂ ಗೊತ್ತಾಗುತ್ತಲ್ಲ. ಹಾಗಾಗಿ ಈಗ ಮಸ್ತಾಗೆ ವಡಾನು ರೆಡಿ ಮಾಡಾಕಂತೀನಿ ರೀ. ಈ ಕಡೆ ಇಡ್ಲಿನೂ ರೆಡಿ ಹಾಕಂತವು, ಎರಡು ಒಟ್ಟು ಒಟ್ಟಿಗೆ ರೆಡಿ ಹಾಕಂತಾವೆ ನೋಡ್ರಿ. ಈ ಕಡೆ ಇಡ್ಲಿ ಬೆನ್ಸಾಕಿಟ್ಟಿದ್ದಲ್ರಿ, ಅವನು ಬೆಂದಿದ್ದ ಎತ್ತಿಟ್ರೈತಂತ ಎತ್ತಿಡಾಕಂತೀನಿ ನೋಡ್ರಿ. ಎಷ್ಟು ಮಸ್ತಾಗೆ ಬಂದವು.
ಕಲರ್ಫುಲ್ಲಾಗಿನೂ ಇರ್ತಾವೆ ರೀ ಕ್ಯಾರೆಟ್ ಹಾಕಿಬಿಟ್ರೆ. ಅದಕ್ಕಾಗಿ ಸ್ವಲ್ಪ ಕ್ಯಾರೆಟ್ ಹಾಕಿಬಿಟ್ರೆ ತಿನ್ನಾಕೂ ರುಚಿ ಅನಿಸ್ತಾವೆ ಮತ್ತು ನೋಡಾಕೂ ಕಲರ್ಫುಲ್ಲಾಗಿರ್ತಾವಂತ ಸ್ವಲ್ಪ ಕ್ಯಾರೆಟ್ ಹಾಕಿಬಿಟ್ಟನೆ ಮಾಡಿದ್ದು. ಈಗ ಎಲ್ಲ ಎತ್ತಿ ಇಟ್ಟಿದ್ದೀನಿ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ತಗೊಂಡ್ರಾಯ್ತು. ಈಜೆಗೆ ಬಂದುಬಿಡ್ತಾವೆ ರೀ. ಸ್ವಲ್ಪ ಬಿಸಿ ಇದ್ದ ತೆಗ್ಯಾ ಮುಂದಾಗ ಸ್ವಲ್ಪ ಹತ್ಕೊತಾ ಇರ್ತಾವೆ. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದ್ರಾಯ್ತು. ಎಷ್ಟು ಮಸ್ತಾಗೆ ಬರ್ತಾವೆ ನೋಡಿರಿ. ಒಂದು ಪ್ಲೇಟ್ ಅಂದ್ರೆ ಒಂದು ಡಬ್ಬಿ ಮಾಡಿಬಿಟ್ರೆ ನಾಲ್ಕು ಜನಕ್ಕೆ ಸಾಕಾಗ್ತಾವೆ ರೀ. ಯಾಕಂದರೆ ನಮ್ಮ ಮನೆಯೊಳಗೆ ಇಡ್ಲಿಕ್ಕಿಂತ ಜಾಸ್ತಿ ವಡಾನ ತಿನ್ನೋದು, ಹಾಗಾಗಿ ಸ್ವಲ್ಪ ವಡಾನ ಜಾಸ್ತಿ ಮಾಡಿದ್ದು. ಇಷ್ಟ ಇಡ್ಲಿ ಮಾಡಿದ್ರಿ, ಎಷ್ಟು ಮಸ್ತಾಗೆ ಬಂದವು. ಫೈನಲಿ ವಡಾನು ಎಲ್ಲ ರೆಡಿ ಮಾಡಿದೆ ನೋಡಿರಿ. ಎಷ್ಟು ಮಸ್ತಾಗಿ ಕಾಣ್ಸಕಂತ ವಡಾನು ನೋಡ್ತಾ ಇದ್ರೇ ತಿನ್ಬೇಕು ಅನ್ಸುತ್ತೆ, ಅಷ್ಟು ಮಸ್ತಾಗೆ ಕಾಣ್ತಾವನು ಮತ್ತು ತಿನ್ನೋಮುಂದಾಗೂ ಅಷ್ಟೇ ರುಚಿಯಾಗಿರ್ತಾವೆ ರೀ. ಫೈನಲಿ ಎಲ್ಲನೂ ರೆಡಿ ಆಯಿತು. ಇನ್ನು ನಾಷ್ಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಾನಿದ್ರ ವಡಾ ಫ್ರೈ ಮಾಡ್ಕೊಂಬರೋಟಿಗೆ ಆಲ್ರೆಡಿ ಪ್ಲೇಟೆಲ್ಲ ರೆಡಿಯಾಗಿತ್ತು ನಮ್ಮ ಮನೆಯವ್ರದ್ದು ಮತ್ತು ತನೊಂದು. ಭಾಳ ಅರ್ಜೆಂಟ್ ಇರೋದ್ರಿ ನಮ್ಮ ಮನೆಯವ್ರಿಗೆ ಮತ್ತು ತನಗೆ. ಮಾಡಿದ ತಕ್ಷಣ ಪಟ್ ಅಂತ ಬಂದು ಸ್ಟಾರ್ಟ್ ಮಾಡಿಬಿಡ್ತಾರೆ. ಮನು ಇದ್ದರೆ ಬಾ ಬಾ ಅಂಥೇಳಿ ಕರಿಬೇಕು, ಆವಾಗ ಮನು ಬರಾವ್ರಿ. ಇದ್ರೆ ಮನುಗ ಮತ್ತು ನನಗೆ ಪ್ಲೇಟ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮಸ್ತಾಗಿ ಇಡ್ಲಿ, ವಡ, ಸಾಂಬಾರು, ಚಟ್ನಿ ರೆಡಿ ಆಗೈತಿ. ನಮ್ಮ ಮನೆಯವ್ರಿಗೆ ಅದನ್ನೇ ಕೇಳಾಕತ್ತಿದ್ದೆ, ಟೇಸ್ಟ್ ಆಗೈತಿ ಇಲ್ಲ ಹೇಳ್ರಿ ಅಂತೇಳಿ. ಅಂದ್ರೆ ಏನಾರ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಆಗ್ಬಿಟ್ರೆ, ಕಮ್ಮಿ ಆಗ್ಬಿಟ್ರೆ ಅದನ್ನ ಪಟ್ಟಂತ ಹೇಳ್ತಾರೆ. ಆದರೆ ಎಲ್ಲ ಟೇಸ್ಟ್ ಆಗ್ಬಿಟ್ಟಿದ್ರೆ ಚಲೋ ಆಗೈತಂತ ಹೇಳಂಗೆ ಇಲ್ಲ ರೀ. ಸುಮ್ಮನೆ ಗಬ ಗಬ ತಿನ್ನೋದೇ ಮಾತ್ರ. ಆದರೆ ಸ್ವಲ್ಪ ಖಾರ ಆಗಿಬಿಟ್ರೆ ಎಷ್ಟು ಖಾರ ಹಾಕಿ ಮಮ್ಮಿ, ಎಷ್ಟು ಖಾರ ಹಾಕಿ ಅಂತ ಎಲ್ಲರೂ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಚಲೋ ಆದಾಗ ಚಲೋ ಆಗೈತೆ ಅಂತ ಹೇಳಂಗೆ ಇಲ್ಲ. ನೀವು ಇಷ್ಟೆಲ್ಲ ಮಾಡಿರ್ತೀನಿ, ಚಲೋ ಆಗೈತೆ ಅಂತ ಹೇಳ್ಬಿಟ್ರೆ ನಮಗೂ ಖುಷಿ ಆಗುತ್ತಂತ ನಾನು ಅದನ್ನೇ ಅನ್ನಕತ್ತಿದ್ದೆ. ಅಂದ್ಕೂಡಲೇ ಏ ಭಾರಿ ಆಗೈತೆ ಅಂತ ನಮ್ಮ ಮನೆಯವ್ರು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗಿದ್ರೆ ಮಸ್ತಾಗಿ ನಾನು ಪ್ಲೇಟ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಎಷ್ಟು ಮಸ್ತಾಗಿ ಬಂದವು ವಡ, ಸಾಫ್ಟಾಗಿ ರೀ, ಒಳಗಡೆ ಕ್ರಿಸ್ಪಿಯಾಗೆ ಇರ್ತಾವೆ ಮ್ಯಾಲೆ ಮತ್ತು ಒಳಗಡೆ ಸಾಫ್ಟಾಗಿ ಇರ್ತಾವೆ ರೀ. ತಿನ್ನೋ ಮುಂದೆ ಅಷ್ಟೇ ರುಚಿಯಾಗಿರ್ತಾವೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ನಾವಂತೂ ಮಸ್ತಾಗಿನ್ನ ಎಂಜಾಯ್ ಮಾಡಾಕಂತೀವಿ ನೋಡ್ರಿ. ಬರ್ರಿ ಮತ್ತೆ ನಾಷ್ಟ ಮಾಡೋಣಂತ. ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಅರ್ಬಿ ಎಲ್ಲ ತೊಳೆದು ಹಾಕಿಬಿಟ್ಟು ಮಧ್ಯಾಹ್ನ ಊಟಕ್ಕಿದ್ರೆ ವೆಜ್ ಬಿರಿಯಾನಿ ಮಾಡೋಣಂತ ಅಕ್ಕಿನ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ತೊಳೆದು ಇಡಾಕಂತೀನಿ ನೋಡಿರಿ. ಇವತ್ತು ಮನು ಇದ್ರೆ ಊರಿಗೆ ಹೋಗೋವನ, ಹಾಗಾಗಿ ವೆಜ್ ಬಿರಿಯಾನಿ ಅಷ್ಟು ಮಾಡಿಬಿಟ್ರಾಯ್ತು. ಅಂದ್ರೆ ಭಾಳ ದಿವಸದಿಂದ ಮಾಡಿ ಕೊಡ್ನಂತ ಅಂದಿದ್ದೆ ರೀ, ಮಾಡೋಕನ ಆಗಿದ್ದಿಲ್ಲ. ಹಾಗಾಗಿ ಇವತ್ತು ಮಾಡ್ರೈತಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂದು ಗ್ಲಾಸ್ ಅಷ್ಟು ಬಾಸ್ಮತಿ ರೈಸನ್ನು ಒಂದು ಎರಡರಿಂದ ಮೂರು ಸಲ ಸ್ವಚ್ಛ ತೊಳೆದ್ಬಿಟ್ಟು ಎತ್ತಿಟ್ಟಿದ್ದೀನಿ ರೀ. ಈ ಕಡೆ ಅದನ್ನ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ನೀರು ಹಾಕಿ ಅದನ್ನ ಅಕ್ಕಿ ಬೆನ್ಸಾಕೆ ಇಡ್ಬೇಕು ರೀ ಫಸ್ಟಿಗೆ ವೆಜ್ ಬಿರಿಯಾನಿ ಮಾಡೋಕೆ.
ಒಂದು ಬಾಣಲಿಗೆ ನೀರು ಹಾಕಿಬಿಟ್ಟು ಬಿಸಿ ಮಾಡೋಕೆ ಇಟ್ಟಿದ್ದೆ ರೀ. ನೀರೆಲ್ಲ ಬಿಸಿ ಆದಮೇಲೆ ಸ್ವಲ್ಪ ಸ್ಪೈಸಸ್ ಹಾಕಬೇಕಾಗುತ್ತಂದ್ರೆ ಮಸಾಲ ಹಾಕಬೇಕಾಗುತ್ತೆ ರೀ. ದಾಲ್ಚಿನ್ನಿ, ಲವಂಗ, ಸ್ಟಾರ್ ಹೂವು ಮತ್ತು ಪಲಾವ್ ಎಲೆ, ಏಲಕ್ಕಿ ಹಾಕಿಬಿಟ್ಟು ಚಲೋತ್ನಾಗೆ ನೀರು ಕುದಿಯೋ ಮುಂದಾಗ ತೊಳೆದಿಟ್ಟಿದ್ದ ಅಕ್ಕಿ ಹಾಕಬೇಕಾಗುತ್ತೆ ರೀ. ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿಬಿಟ್ಟು ನೀರು ಕುದಿಯೋಕೆ ಬಿಡಬೇಕಾಗುತ್ತೆ ರೀ. ನೀರು ಕುದ್ದಾದ್ಮೇಲೆ ಅಂದ್ರೆ ಕುದಿಯೋ ಮುಂದಾಗ ಅಕ್ಕಿನ ಏನು ತೊಳೆದಿಟ್ಟಿರ್ತೀವಲ್ಲ ಅಕ್ಕಿ ಹಾಕಿಬಿಟ್ಟು ಒಂದು ಏಯ್ಟಿ ಪರ್ಸೆಂಟೇಜ್ ಅಷ್ಟು ಬೆನ್ಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಓಪನ್ ಆಗಿನೇ ಬೆನ್ಸ್ಕೋಬೇಕು, ಕುಕ್ಕರ್ದಾಗೆಲ್ಲ ಬೆನ್ಸ್ಕೊಳಕ್ಕೆ ಹೋಗ್ಬಾರ್ದು ಬಿರಿಯಾನಿ ಮಾಡಾಕ್ರಿ. ಆ ಕಡೆ ಅಕ್ಕಿ ಬೆನ್ಸಾಕೆ ಇಟ್ಬಿಟ್ಟು ಇನ್ನು ತರಕಾರಿ ಕಟ್ ಮಾಡೋದು ಕೆಲಸ ನೋಡಿರಿ. ಅಡುಗೆ ಮಾಡೋಕ್ಕೆ ಬೇಸರ ಅಂತ ಅನ್ಸಂಗಿಲ್ಲ, ತರಕಾರಿ ಕಟ್ ಮಾಡೋದು ಸ್ವಲ್ಪ ಬೇಸರ ಅಂತ ಅನಿಸ್ತೈತಿ ಅವಾಗವಾಗ ರೀ. ಆದರೆ ಎಲ್ಲ ತರಕಾರಿ ಕಟ್ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ರೀ. ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಅಡುಗೆನೂ ರುಚಿ ಆಗೋದು ಮತ್ತು ಅಡುಗೆ ಮಾಡೋಮ್ದಾಗ ಈಜಿ ಆಗೋದು ರೀ. ಹಾಗಾಗಿ ವೆಜ್ ಬಿರಿಯಾನಿ ಮಾಡೋಕೆ ತರಕಾರಿ ಎಲ್ಲ ಬೇಕಾಗುತ್ತಲ್ರಿ. ಹಾಗಾಗಿ ಫಸ್ಟಿಗೆ ಫ್ಲವರ್ ಮತ್ತು ಬಟಾಟಿ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿ ತೊಳೆದ್ಬಿಟ್ಟು ಇಟ್ಕೊತೀನಿ ರೀ. ಅಂದ್ರೆ ಫ್ಲವರ್ನು ತೊಳಿಬೇಕು ಮತ್ತು ಬಟಾಟಿನೂ ತೊಳಿಬೇಕಾಗುತ್ತೆ ರೀ. ಕಟ್ ಮಾಡಿಬಿಟ್ಟು ಹಂಗಾಗಿ ಇಟ್ಬಿಟ್ರೆ ಅದು ಬಟಾಟಿ ಕಪ್ಪಾಗ್ತಾವೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ಇಟ್ಟಿದ್ದೀನಿ ತೊಳಿಬೇಕಂತ. ಇನ್ನು ಅಕ್ಕಿ ಬೆನ್ಸಾಕೆ ಇಟ್ಟಿದ್ದೆ ಅಂದರೆ ಅದನ್ನು ಏಯ್ಟಿ ಪರ್ಸೆಂಟೇಜ್ ಅಷ್ಟೇ ಬೆಂದಿತ್ತ. ನೀರೆಲ್ಲ ತೆಗೆದ್ಬಿಟ್ಟು ಎತ್ತಿಡಾಕಂತೀನಿ ನೋಡಿರಿ. ಒಂದು ಚಾಣಿ ಒಳಗೆ ನೀರೆಲ್ಲ ಸೋಸ್ಬಿಟ್ಟು ಇಡಬೇಕು, ಆಮೇಲೆ ಯೂಸ್ ಮಾಡಕ್ಕೆ ಬರುತ್ತೆ ರೀ. ಅಂದರೆ ನೀರೊಳಗೆ ಹಾಗೆ ಇಟ್ಬಿಟ್ರೆ ಅದು ಸಾಫ್ಟಾಗಿ ಆಗುತ್ತೆ ರೀ ಅನ್ನ. ಹಾಗಾಗಿ ಈಗ ಒಂದು ಜಾಲರಿ ಇರುವ ಚಾಣಿಗಿನ ತೆಗೆದ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ ರೀ. ಇನ್ನು ವೆಜ್ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಆ್ಯಕ್ಚುಲಿ ಬಿರಿಯಾನಿ ಮಾಡೋಕ್ಕೆ ಸ್ವಲ್ಪ ಅಗಲವಾಗಿರುವ ಬುಟ್ಟಿ ಅಥವಾ ಪಾತ್ರೆನೇ ಯೂಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ತಳನೂ ದಿಪ್ಪಾಗಿರ್ಬೇಕು ರೀ, ಅದು ಬೆಸ್ಟ್. ಆದರೆ ನನ್ನ ಕಡೆ ತಳ ದಿಪ್ಪಿರುವ ಪಾತ್ರೆ ಯಾವುದೂ ಇದ್ದಿದ್ದಿಲ್ಲ ರೀ. ಅಂದ್ರೆ ಕುಕ್ಕರ್ ಥರನೇ ಇರಬೇಕು, ಅದು ಸ್ವಲ್ಪ ತಳ ದಿಪ್ಪಾಗಿರಬೇಕು ಮತ್ತು ಅದು ಅಗಲವಾಗಿದ್ದರೆ ಅದು ಬೆಸ್ಟ್ ಆಗುತ್ತೆ ರೀ. ಆದರೆ ನನ್ನ ಕಡೆ ಆ ಥರ ಪಾತ್ರೆ ಯಾವುದೂ ಇದ್ದಿದ್ದಿಲ್ಲ ಅಂತೇಳಿ ನಾನು ಕುಕ್ಕರ್ ಒಳಗೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಕುಕ್ಕರ್ಗೆ ಸ್ವಲ್ಪ ಒಂದು ನಾಲ್ಕೈದು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಒಂದು ಮೂರು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಉದ್ದುದ್ದಾಗಿ ಕಟ್ ಮಾಡಿಬಿಟ್ಟು ಹುರ್ಯಾಕಂತೀನಿ ನೋಡಿರಿ. ಈ ಕಡೆ ತನು ಇದ್ರೆ ಪಾಸ್ತಾನು ರೆಡಿ ಮಾಡಾಕತ್ತಿದ್ಲು. ಉಳ್ಳಾಗಡ್ಡಿ ಈ ರೀತಿ ಕೆಂಪಗಾಗೋ ಮಟ್ಟ ಹುರ್ಕೊಂಡ್ಬಿಟ್ಟು ಎತ್ತಿಟ್ಕೋಬೇಕಾಗುತ್ತೆ ರೀ ಬಿರಿಯಾನಿ ಮಾಡಾಕ. ಈ ರೀತಿ ಕೆಂಪಗಾಗೋ ಮಟ್ಟ ಉಳ್ಳಾಗಡ್ಡಿ ಹುರಿದ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಟಿದ್ದೀನಿ ರೀ. ಅದೇ ಎಣ್ಣೆಗಿಂತಲ ಸ್ವಲ್ಪ ಸ್ಪೈಸಸ್ ಹಾಕಬೇಕಾಗುತ್ತೆ ರೀ. ದಾಲ್ಚಿನ್ನಿ, ಲವಂಗ, ಏಲಕ್ಕಿ, ಸ್ಟಾರ್ ಹೂವು, ಪಲಾವ್ ಎಲೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಸ್ವಲ್ಪ ಹುರ್ಕೊಂಡ್ಮೇಲೆ ಏನು ನಾವು ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ಇಟ್ಟಿದ್ದೀವಲ್ರಿ, ಅದನ್ನೆಲ್ಲ ತರಕಾರಿ ಹಾಕಬೇಕಾಗುತ್ತೆ. ಅಂದರೆ ಫಸ್ಟಿಗೆ ಬಟಾಟಿ ಮತ್ತು ಫ್ಲವರ್ನು ಹಾಕಿದ್ದೀನಿ, ತೊಳೆದಿಟ್ಟಿದ್ದೆ ಅಲ್ರಿ. ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾರೆಟ್, ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ ರೀ. ಅಂದರೆ ಎರಡು ರೀತಿ ಒಳಗೂ ಮಾಡ್ಕೋಬೋದು. ಅಂದರೆ ಈ ರೀತಿ ತರಕಾರಿ ಎಲ್ಲ ಸ್ವಲ್ಪ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಮೊಸರು ಮಸಾಲ ಎಲ್ಲ ಹಾಕಿಬಿಟ್ಟು ಮ್ಯಾಗ್ನೇಟ್ ಮಾಡಿಬಿಟ್ಟು ಅಂದರೆ ನೆನೆಸಿಟ್ಬಿಟ್ಟು ಆಮೇಲೆನೂ ಮಾಡ್ಕೋಬೋದು. ಈ ರೀತಿಯೂ ಮಾಡ್ಕೋಬೋದು ರೀ. ನಮಗೆ ಯಾವ ರೀತಿ ಅನುಕೂಲ ಆಗುತ್ತಲ್ಲ ಆ ರೀತಿ ಮಾಡ್ಬೋದು. ಈಗ ಅದು ಎಣ್ಣೆಗೆ ತರಕಾರಿ ಎಲ್ಲ ಕಟ್ ಮಾಡಿದ್ದು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ತರಕಾರಿನ ಎಣ್ಣೆ ಒಳಗೆ ಚಲೋ ಹೊತ್ನಾಗೆ ಹುರ್ಕೋಬೇಕಾಗುತ್ತೆ ರೀ.
ತರಕಾರಿ ಎಲ್ಲ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದ ಪೇಸ್ಟನ್ನು ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಉಳ್ಳಾಗಡ್ಡಿ ಏನು ಹುರಿದಿಟ್ಟಿದ್ದೀವಲ್ರಿ ಅದನ್ನು ಸ್ವಲ್ಪ ಉಳ್ಳಾಗಡ್ಡಿ ಇದಕ್ಕನ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿಯಾಗಿ ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು, ಸ್ವಲ್ಪ ಉಳ್ಳಾಗಡ್ಡಿ ಅಷ್ಟು ಹಾಕಬೇಕ್ರಿ, ಸ್ವಲ್ಪ ಎತ್ತಿಡಬೇಕು. ನೆಕ್ಸ್ಟ್ ಅದನ್ನ ಯೂಸ್ ಮಾಡ್ಕೊಳಕ್ಕೆ ಬರುತ್ತೆ. ಉಳ್ಳಾಗಡ್ಡಿ ಹಾಕಿದ್ಮೇಲೆ ಸ್ವಲ್ಪ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟೇಜ್ ಅಷ್ಟು ತರಕಾರಿನ ಬೆನ್ಸ್ಕೋಬೇಕಾಗುತ್ತೆ ರೀ. ಅಂದರೆ ಇದೇ ರೀತಿ ಹುರ್ಕೊಂಡ್ಬಿಟ್ಟನೆ ಬೆನ್ಸ್ಕೋಬೇಕದು ಸಾಫ್ಟ್ ಆಗೋ ಮಟ್ಟ ಸ್ವಲ್ಪ. ಈ ಕಡೆ ನಾನು ಒಂದು ಮಸಾಲ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂದು ನಾಲ್ಕು ಚಮಚದಷ್ಟು ಮೊಸರು ತೊಗೊಂಡಿದ್ದೀನಿ ಮತ್ತು ಒಂದು ಎರಡು ಚಮಚದಷ್ಟು ಖಾರದ ಪುಡಿ, ಅಂದರೆ ಕೆಂಪು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಒಂದೂವರೆ ಚಮಚದಷ್ಟು, ಮತ್ತು ಒಂದು ಚಮಚದಷ್ಟು ಧನಿಯಾ ಪುಡಿ, ಸ್ವಲ್ಪ ಅರ್ಶಿನ ಪುಡಿನೂ ಹಾಕಿದ್ದೀನಿ ರೀ. ಅರ್ಶಿನ ಪುಡಿ ಮತ್ತು ಸ್ವಲ್ಪ ಕಸೂರಿ ಮೆಂತಿ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಸಾಲ ಮತ್ತು ಮೊಸರು ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಏನು ತರಕಾರಿ ಬೆನ್ಸಾಕೆ ಇಟ್ಟಿದ್ದೀವಲ್ರಿ ಅದಕ್ಕನ್ನು ಮಿಕ್ಸ್ ಮಾಡಬೇಕು. ಅಡುಗೆ ಮಾಡೋಕ್ಕಿಂತ ರೀ ಏನು ವಿಡಿಯೋ ಮಾಡೋದು ದೊಡ್ಡ ಕಷ್ಟ ಅಂತ ಅನಿಸುತ್ತೆ. ಯಾಕಂದ್ರೆ ಅದು ಸರಿಯಾಗಿ ವಿಡಿಯೋ ಹಾಕತೈತಿಲ್ಲ ಅಂತೇಳಿ ನೋಡೋದನ್ನೇ ಆಗುತ್ತೆ ಜಾಸ್ತಿ. ಹಿಂಗಾಗಿ ಸ್ವಲ್ಪ ಅಡುಗೆ ಮಾಡೋದು ಲೇಟನ ಆಗಿಬಿಡುತ್ತೆ. ಪದೇ ಪದೇ ಕ್ಯಾಮ್ರಾ ನೋಡೋದನ್ನೇ ಕೆಲಸ ಆಗುತ್ತೆ ರೀ ಅಡುಗೆ ಮಾಡೋಕ್ಕಿಂತ ಜಾಸ್ತಿ. ಈ ಕಡೆ ತರಕಾರಿನೂ ಸ್ವಲ್ಪ ಬೆಂದೈತ್ರಿ ಮತ್ತು ಮೊಸರು ಮತ್ತು ಮಸಾಲೆ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದೆ ಅಲ್ರಿ. ತರಕಾರಿಗೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಡಬೇಕು. ಎರಡು ನಿಮಿಷ ಆದಮೇಲೆ ಪ್ಲೇಟ್ ತೆಗೆದ್ಬಿಟ್ಟು ಚಲೋ ಹೊತ್ನಾಗೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಮಸಾಲೆ ಎಲ್ಲ ಎತ್ತಿಡಬೇಕಾಗುತ್ತೆ ರೀ. ಅಂದರೆ ವೆಜ್ ಬಿರಿಯಾನಿ ಇದೇ ರೀತಿ ಮಾಡಿದ್ರೆ ಬೆಸ್ಟ್ ಆಗುತ್ತೆ ರೀ. ಅಂದರೆ ವೆಜ್ ದಮ್ ಬಿರಿಯಾನಿ ಇದು ಆ್ಯಕ್ಚುಲಿ. ಈ ರೀತಿ ಮಾಡಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಅಂದರೆ ಬಿರಿಯಾನಿ ಅಂದರೆ ಎಲ್ಲನೂ ಹಾಕಿಬಿಟ್ಟು ಬೆನ್ಸ್ಬೋದು, ಇಲ್ಲ ನಾವು ದಮ್ ಬಿರಿಯಾನಿ ಮಾಡ್ತೀವಂದ್ರೆ ಸ್ವಲ್ಪ ಮಸಾಲಾನ ಎತ್ತಿಟ್ಬಿಟ್ಟು ಸ್ವಲ್ಪ ಅನ್ನ ಹಾಕಿದ್ಮೇಲೆ ಮತ್ತಷ್ಟು ಮಸಾಲೆ ಹಾಕಿಬಿಟ್ಟು ಮುಚ್ಚಿಡ ಹಾಕಿ ಬರುತ್ತೆ. ಹಾಗಾಗಿ ಸ್ವಲ್ಪ ಮಸಾಲಾನ ಎತ್ತಿಟ್ಟಿದ್ದೀನಿ. ಈ ಕಡೆ ಅನ್ನ ಏನು ಮಾಡಿಟ್ಟಿದ್ದೆ ಅಲ್ರಿ, ಅನ್ನದೊಳಗೆ ಅರ್ಧದಷ್ಟು ಅನ್ನನ ಫಸ್ಟಿಗೆ ಹಾಕಿಬಿಟ್ಟು ಆಮೇಲೆ ಇದು ಮಿಕ್ಕಿರೋ ಮಸಾಲಾನ ಹಾಕಬೇಕಾಗುತ್ತೆ ರೀ. ದಮ್ ಬಿರಿಯಾನಿ ಈ ರೀತಿ ಮಾಡಿಬಿಟ್ರೆ ಸಖತ್ತಾಗಿ ಬರುತ್ತೆ ರೀ. ಈಗಿದ್ರೆ ಅದು ಅನ್ನ ರೆಡಿ ಮಾಡಿಟ್ಟಿದ್ದು ಅರ್ಧದಷ್ಟು ಹಾಕಿಬಿಟ್ಟು ಏನೊಂದು ಸ್ವಲ್ಪ ಮಸಾಲೆ ಎತ್ತಿಟ್ಟಿದ್ದೆ ರೀ, ಅದು ಮಸಾಲೆ ಹಾಕಿಬಿಟ್ಟು ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತು ಉಳ್ಳಾಗಡ್ಡಿ ಹುರಿದಿಟ್ಟಿದ್ದೀವಲ್ಲ ರೀ ಫಸ್ಟಿಗೆನ, ಆ ಉಳ್ಳಾಗಡ್ಡಿನೂ ಸ್ವಲ್ಪ ಈ ರೀತಿ ಎಲ್ಲ ಕಡೆ ಹಾಕಿಬಿಟ್ಟು ಮತ್ತು ಮಿಕ್ಕಿರುವ ಅನ್ನನ ಇದ್ರ ಮೇಲೆ ಹಾಕಬೇಕಾಗುತ್ತೆ. ಈಗ ಮಿಕ್ಕಿರೋ ಅನ್ನ ಎಲ್ಲ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತು ಅದು ಉಳ್ಳಾಗಡ್ಡಿ ಏನು ಹುರಿದಿಟ್ಟಿದ್ದೀವಲ್ಲ ರೀ, ಉಳ್ಳಾಗಡ್ಡಿನೂ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಅಂದ್ರೆ ಹಾಕಬೇಕು. ಹಾಕಿಬಿಟ್ಟು ಬೇಕಂದ್ರೆ ಸ್ವಲ್ಪ ಫುಡ್ ಕಲರ್ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ತುಪ್ಪ ಹಾಕ್ಬೋದು. ನಾನು ಸ್ವಲ್ಪ ತುಪ್ಪ ಮತ್ತು ಅದು ಫುಡ್ ಕಲರನ್ನು ಹಾಕಕ್ಕಂತೀನಿ ನೋಡಿರಿ. ಆ್ಯಕ್ಚುಲಿ ನನಗೆ ಹಾಕೋ ಮನ್ಸಿದ್ದಿತ್ತಿಲ್ಲ, ತನು ಇದ್ರ ಹಾಕ್ರಿ ಮಮ್ಮಿ ಮಸ್ತ್ ಕಾಣುತ್ತ ಅಂದ್ಕೂಡಲೇ ಸ್ವಲ್ಪ ಫುಡ್ ಕಲರನ್ನು ಹಾಕಿದ್ದೀನಿ ನೋಡಿರಿ. ಈಗ ರೆಡಿ ಆಯಿತು. ಇನ್ನು ಅದನ್ನ ದಮ್ ಮಾಡಬೇಕಲ್ರಿ, ಅಂದ್ರೆ ದಮ್ ಬಿರಿಯಾನಿ ಅಂದ್ರೆ ದಮ್ ಕಟ್ಟಬೇಕಾಗುತ್ತೆ. ಒಂದು ತವಿನ ಅದು ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಆಮೇಲೆ ಕುಕ್ಕರನ್ನ ಇಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ವೇಟಾಗಿರೋದು ಯಾವುದಾದ್ರೂ ಒಂದು ವಸ್ತು ಇಟ್ಬಿಟ್ಟು ಸಣ್ಣ ಉರಿ ಒಳಗೆ ಒಂದು ಹದಿನೈದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಈ ಕಡೆ ತನೂ ಇದ್ರ ಪಾಸ್ತಾನೂ ರೆಡಿ ಮಾಡ್ಯಾಳ ನೋಡಿರಿ, ಅದನ್ನು ಮಸ್ತಾಗೆ ರೆಡಿಯಾಗಿತ್ತು.
ಈ ಕಡೆ ಬಿರಿಯಾನಿನೂ ರೆಡಿ ಆಕತೈತಿ. ಫೈನಲಿ ಬಿರಿಯಾನಿನೂ ರೆಡಿ ಆಯ್ತು ನೋಡ್ರಿ. ಅಂದ್ರೆ ಹದಿನೈದು ನಿಮಿಷ ಆಗಿತ್ತು. ಇನ್ನು ಸರ್ವ್ ಮಾಡೋ ಕೆಲಸ ನೋಡ್ರಿ. ಲಾಸ್ಟಿಗಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಮಸ್ತಾಗಿರೋ ವೆಜ್ ಬಿರಿಯಾನಿ ರೆಡಿ ಆಗುತ್ತೆ ನೋಡ್ರಿ. ಟೇಸ್ಟ್ನು ಸಖತ್ತಾಗಿ ಬಂದಿತ್ತು. ಸ್ವಲ್ಪ ಖಾರ ಅಂತ ಅನ್ಸಾಕತ್ತಿತ್ತು ನನಗೆ ರೀ, ಆದರೆ ಟೇಸ್ಟ್ ಮಾತ್ರ ಮಸ್ತ್ ಬಂದಿತ್ತು ನೋಡ್ರಿ. ವೆಜ್ ಅಂದರೆ ದಮ್ ಬಿರಿಯಾನಿ ಯಾವಾಗಲೂ ಮಿಕ್ಸ್ ಮಾಡೋಕೆ ಹೋಗಬಾರ್ದು, ಅದೇ ರೀತಿ ಸೈಡಿಂದ ಸೈಡಿಂದ ಸರ್ವ್ ಮಾಡ್ಬೇಕ್ರಿ, ಆವಾಗ ಚಲೋ ಅನ್ಸೋದು. ಮತ್ತು ಮಸಾಲೆನೂ ಕರೆಕ್ಟಾಗೆ ಬರ್ತಾ ಇರ್ತೈತಿ. ಹಾಗಾಗಿ ತನು ಮಾಡಿರೋ ಪಾಸ್ತಾನೂ ಟೇಸ್ಟ್ ಆಗಿತ್ತು ರೀ, ಮತ್ತು ವೆಜ್ ಬಿರಿಯಾನಿನೂ ಭಾಳ ಮಸ್ತಾಗಿತ್ತು. ಊಟ ಮಾಡೋದು ಬರ್ರಿ, ನಾವೆಲ್ಲ ಊಟ ಎಲ್ಲ ಮುಗಿಸ್ಬಿಟ್ಟು ಮನೊಂದು ಬ್ಯಾಗ ಪ್ಯಾಕಿಂಗ್ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ನಿನ್ನೆಯಿಂದ ಇದೇ ಕೆಲಸ ಆಕತೈತಿ, ಆದರೆ ಇನ್ನೂ ಮುಗಿಯಲ್ದನ ಫುಲ್ ವಜ್ಜೆ ಆಗ್ಬಿಟ್ಟೈತ್ರಿ ಬ್ಯಾಗ. ಅವ್ರ ಪಪ್ಪ ಇದ್ರೆ ಇನ್ನೂ ಬಂದಿತ್ತಿಲ್ಲ ಬಿಟ್ಟು ಬರ್ಬೇಕಂದ್ರೆ, ಅಂದ್ರೆ ಬಿಟ್ಟು ಬರ್ತಿದ್ರು. ಆದ್ರೆ ಪಪ್ಪ ಬರೋ ಮಟ್ಟ ವೇಟ್ ಮಾಡಪ್ಪಿ, ಬ್ಯಾಗ್ ವಜ್ಜೆ ಐತೆ ಅಂತ ನಾನು ಹೇಳಾಕತ್ತಿದ್ದೆ. ಆದ್ರೆ ಇಲ್ಲ ಮಮ್ಮಿ ಇದೇನು ಹಗರ ಐತಿ ಹಿಂಗೆ ಹಿಡ್ಕೊಂಡು ಹೋಗ್ತೀನಿ ಅಂತ ಅನಾಕತ್ತಿದ್ದಾರೆ. ಅವ್ರ ಪಪ್ಪಾಗ ಫೋನ್ ಹಚ್ಚಿದ್ವಿ, ಅಂದ್ರೆ ಮನೋರ್ ಪಪ್ಪಾಗ ಫೋನ್ ಹಚ್ಚಿದ್ವಿ, ಬರ್ತೀನಿ ಬರ್ತೀನಿ ಅಂತ ಅನಾಕತ್ತಿದ್ರು. ಮನುಗಿದ್ರೆ ಟೈಮ್ ಆಗಿತ್ತು, ನಾನು ನಡ್ಕೊತ ಹೋಗ್ತೀನಿ ಮಮ್ಮಿ, ಮತ್ತು ಆ ಕಡೆ ಆಟೋಕ್ಕೆ ಹೋಗ್ತೀನಂತ ಹೇಳಾಕತ್ತಿದ್ದ. ಇಲ್ಲಪ್ಪಿ ನಿಂದ್ರು ಒಂದು ಹತ್ತು ಹದಿನೈದು ನಿಮಿಷ ಬರ್ತೀನಿ ಅಂದರ್ ಪಪ್ಪ ಅಂತ ನಾನು ಹೇಳಾಕತ್ತಿದ್ದೆ. ಸಿಟಿಗೆ ಬಂದಿದ್ದಾರೆ, ಲೇಟ್ ಆಗುತ್ತೆ ಮಮ್ಮಿ ಅಂಥೇಳಿ. ಅಂದ್ರೆ ಎಲ್ಲರೇ ಮಕ್ಳು ಹೋಗೋ ಮುಂದಾಗ ತಾಯಿ ಆದವ್ರಿಗೆ ಜಾಸ್ತಿ ಬೇಜಾರಾಗುತ್ತೆ ರೀ. ನನಗೂ ಬೇಜಾರಾಕತ್ತಿತ್ತು. ಆದರೆ ಮುಖ ಸಣ್ಣ ಮಾಡಿದ ಕೂಡಲೇ ಮನು ಜಾಸ್ತಿ ಸಿಟ್ಟು ಬರುತ್ತೆ. ಹೊರಗಿಂದ ಬಂದ ತಕ್ಷಣನೂ ಅಷ್ಟೇ ರೀ, ಎಲ್ಲರೂ ಹೊರಗೆ ಹೋಗಿದ್ಲ ಮುಖ ಸಣ್ಣ ಮಾಡಿಬಿಟ್ರೆ ಏನಾಯ್ತು ಏನಾಯ್ತು ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನು. ಮತ್ತೀಗ ಹೊರಗಡೆ ಹೋಗೋ ಮುಂದೆ ಮುಖ ಸಣ್ಣ ಮಾಡಿಬಿಟ್ರೆ ಸಿಟ್ಟು ಮಾಡ್ಕೋತಾನಂತೇಳಿ ನಾನು ಸುಮ್ಮನೆ ನಕ್ಕೊಂತಿದ್ದೆ. ಆದ್ರೆ ಮನಸ್ಸಿನಾಗ ಸ್ವಲ್ಪ ಬೇಜಾರಂತೂ ಇದ್ದೇ ಇತ್ತು. ಇನ್ನು ಒಂದು ತಿಂಗಳ ತನಕ ಬಿಟ್ಟಿರ್ಬೇಕಲ್ಲ ಅನ್ನೋ ಒಂದು ಬ್ಯಾಸ್ರನೂ ಇದ್ದೇ ಇರುತ್ತಲ್ರಿ. ಆದರೆ ಅವ್ರ ಖುಷಿಗೋಸ್ಕರ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತಲ್ಲ, ಹಾಗಾಗಿ ಬಿಟ್ಟು ಬರಾಕ ಬರ್ತೀನಪ್ಪಿ ಹಾಲ್ ತಕ ಅಂತ ಅನಾಕತ್ತಿದ್ದೆ. ಬೇಡ ನಾನು ಹೋಗ್ತೀನಂತ ಅಂದರೆ ನಮ್ಮ ಮನೆಯವ್ರಿದ್ರೆ ಆತಾತ್ ಹೋಗೋದಕ್ಕೆ ಅವರು ಬಂದರು, ಬಿಟ್ಟು ಬರಾಕ ಹೋದರು. ಹಾಗಾರಿ ಇಲ್ಲಿ ಏನು ಕುಂಬಳಕಾಯಿ ಬಳ್ಳಿ ತಾನೇ ಎದ್ದೈತ್ರಿ. ಅಂದ್ರೆ ಇದು ಕರಿ ಕುಂಬಳ ಅಂತೀವಿ ನಾವು. ಅಂದ್ರೆ ಅದು ಕುದಿಸ್ಬಿಟ್ಟು ತಿಂತಾರೆ ಮತ್ತು ಸಾಂಬಾರ್ಕೆಲ್ಲ ಹಾಕ್ತಾರೆ. ದೊಡ್ಡ ದೊಡ್ಡ ಸೈಜ್ ಕುಂಬಳಕಾಯಿ ಆಗ್ತಾವಲ್ರಿ, ಅದನ್ನೇ ಬಳ್ಳಿ ಇಷ್ಟೆಲ್ಲ ಹಬ್ಬೈತಿ. ಆದ್ರೆ ಅದು ಆಡ ಮತ್ತು ಕುರಿ ಬಂದು ಎಲ್ಲ ತಿಂದು ಹೊಂಟಾವ್ರಿ. ಮೊನ್ನೆ ಒಂದು ಏಳೆಂಟು ಕಾಯಿ ಆಗಿದ್ದು ಇಷ್ಟಿಷ್ಟ, ಆದರೆ ಎಲ್ಲ ಇವತ್ತು ಬಂದುಬಿಟ್ಟು ತಿಂದು ಹೋಗ್ಬಿಟ್ಟು ಅದಕ್ಕೆ ಸಿಟ್ಟು ಜಾಸ್ತಿ ಬಂದಿತ್ತು. ಎಷ್ಟೊಂದು ಕಾಯಿ ಆಗಿದ್ದು ಹಿಂಗೆ ಹಾಕತ್ತಾವಂತ, ಅಂದರೆ ತಿಂದು ಹೊಂಟಾವಂತ ಬ್ಯಾಸರ ಅನ್ಸಾಕತ್ತಿತ್ತು ಸ್ವಲ್ಪ. ಅದನ್ನೇ ಹಿಂದೆ ಹೋಗ್ಬಿಟ್ಟು ನೋಡ್ಕೊಂಡು ಬಂದೆ ರೀ. ಬಂದುಬಿಟ್ಟು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಸುಮ್ಮನೆ ಕುಂತಿದ್ದೆ. ತನು ಇದ್ರೆ ಚಹಾ ಮಾಡಿ ಕೊಟ್ಲು ನೋಡ್ರಿ. ತನು ಇದ್ರೆ ಅವ್ರ ಪಪ್ಪಾಗ ಗಣಪತಿ ನೋಡಕ್ಕೆ ಹೋಗಂದ್ರೆ ಪಪ್ಪ ಅಂತೇಳಿ ಹೇಳಾಕತ್ತಿದ್ಲು. ಅಂದ್ರೆ ಇಲ್ಲಿ ನಾವು ಫಸ್ಟ್ ಇದ್ದ ಮನೆ ಕಡೆ ಗಣಪತಿ ಎಲ್ಲ ಕೂಡಿಸ್ತಾರೆ, ಅಲ್ಲೇ ನೋಡಕ್ಕೆ ಹೋಗೋಣ ಪಪ್ಪ ಅಂತೇಳಿ ಹೇಳಾಕತ್ತಿದ್ಲು. ಬ್ಯಾಡ ಅಂತ ಫಸ್ಟಿಗೆ ಅಂದ್ರೆ ಮತ್ತೆ ತನು ಬೇಜಾರು ಮಾಡ್ಕೊಂಡು ಕೂಡಲೇ ಫೈನಲಿ ಗಣಪತಿ ನೋಡಕ್ಕೆ ಹೋಗಿದ್ರು. ನಾನಿದ್ರೆ ಹೋಗಿದ್ದಿಲ್ಲ ರೀ, ನಂಗೆ ಮನಸ್ಸೇ ಇದ್ದಿದ್ದಿಲ್ಲ, ಬ್ಯಾಸರ ಅಂತ ಅನ್ಸಾಕತ್ತಿತ್ತು. ಮನೋನು ಒಂದು ತಿಂಗಳ ದಿವಸ ಅಂದ್ರೆ N C C class camp ಐತ್ರಿ, ಹಂಗಾಗಿ ಮನೋನು ಹೋಗ್ಯಾನು ಒಂದು ತಿಂಗಳ ತನಕ ಬರೋದಿಲ್ಲ ರೀ. ಈಗಿದ್ರೆ ತನು ಮತ್ತು ನಮ್ಮ ಮನೆಯವರು ಗಣಪತಿ ನೋಡಕ್ಕೆ ಬಂದಾರ ನೋಡ್ರಿ. ಎಷ್ಟು ಚಂದ ಐತಲ್ರಿ ಗಣಪತಿ, ಕಿವಿ ಎಷ್ಟು ಚಂದ ಅದಾವು.
ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಎಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.